ಮೂಡಲಕಿರಣ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಕರ್ಕೊಂಡು ಹೋಗ್ಬೋದು ಯಾರ್ಗೆ ಬೇಕೋ ಕರ್ಸುವಂಥ ಪವರ್ ಅವ್ರಿಗೆ ಒಂದು ಲೆಟ್ರ್ ಬರೆದು ನನಗೆ ಇಂಥ ಜಾಗಕ್ಕೆ ಹೋಗ್ತಾ ಇದ್ದೀನಿ ಪೊಲೀಸ್ ಸೆಕ್ಯೂರಿಟಿ ಕೂಡ ಕೊಡಬೇಕು ಅವ್ರಿಗೆ ಒಂದು ಹೆಣ್ಮಗ್ಳಾಗಿ ಕೊಡಬೇಕು ಅವ್ರಿಗೆ ಕೊಡ್ತಾರೆ ಅದನ್ನು ಅವರು ಅದೆಲ್ಲ ತಿಳ್ಕೊಂಡು ಅವ್ರು ಪವರ್ ಮಾಡಿಕೊಡೋಕೆ ಆಗುತ್ತೆ ರಬ್ ಸ್ಟಾಪ್ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ ಒಳ್ಳೆ ಆಡಳಿತ ನಡೆಸ್ತಾರೆ ಒಳ್ಳೆ ಕೆಲಸ ಮಾಡ್ತಾರೆ ನಾವೆಲ್ಲ ಅವ್ರ ಜೊತೆಗಿದ್ದು ಕೆಲಸ ಮಾಡಿಸ್ತಾರೆ ಅಂದರೆ ಮೂವತ್ತರಿಂದ ಲೋಸ್ ಕೊಡಬೇಕು ಕಾಸು ಕೊಟ್ಟಿಲ್ಲ ಅಂದ್ರೆ ಪೈಲೇ ಇರೋಲ್ಲ ಸರ್ ಅಂತಂದ್ರೆ ಕಾಸು ಕೊಟ್ಟರೆ ಕೆಲಸ ಇಲ್ಲ ಇಲ್ಲ ಇದ್ಮೇಲೆ ಹಂಗಿರಲ್ಲ ಮುಂದೆ ಏನಾದರೂ ಹಂಗೆ ಇರ್ಬೋದಾಗಿತ್ತು ಇರ್ಬೋದು ಏನೋ ನನಗೆ ಗೊತ್ತಿಲ್ಲ

ಯಾರು ಆರ್ ಎಸ್ ಎಸ್ ಅವರು ಪ್ರೂವ್ ಮಾಡ್ಬೇಕು ಅವನು ತಾಲಿಬಾನ್ ಇವಾಗ ಕೋಲಾರಲ್ಲಿ ಒಂದು ಐವತ್ತರವತ್ತು ಫ್ಯಾಗೆಲ್ಲ ಮಿಕ್ಸ್ ಹಾಕ್ಬಿಟ್ಟಿದ್ದಾನೆ ಅವನು ಅವನ ಕತೆ ಹೇಳ್ಬೇಡ್ರಿ ಇಲ್ಲಿ ಅವ್ನು ಯಾರೋ ಅವನು ಕಿತ್ತೋಗಿರೋನು ಅವನು ಮುಬಾರ ಅವನು ಮುಬಾರು ಕಿತ್ತೋಗಿರೋನು ತಾಲಿಬಾನ್ ಅವನು ತಾಲಿಬಾನಿ ತಾಲಿಬಾನಿ ಸಪೋರ್ಟ್ ಅವನು ಹೇಳ್ಬೇಕು ಅವ್ನು ತಾಲಿಬಾನ್ ಆರ್ ಎಸ್ ಎಸ್ ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನು ಇವಾಗ ಆರ್ ಎಸ್ ಎಸ್ ಏಜೆಂಟೇ ನಾನು ಹೌದು ಏನು ಇವಾಗ ಅವ್ರಲ್ಲಿ ಅವ್ನ್ ಗೆಸ್ಟ್ ಹೌಸ್ ಗೆಸ್ಟ್ ಇವ್ ಯಾವ ನನ್ನ ಗೆಸ್ಟ್ ಹೌಸ್ ಅಲ್ಲಿ ಕರೀತೀನಿ ನನ್ನ ಮನೆಯಲ್ಲಿ ಕರಿತೀನಿ ನಾನು ತೋಟದಲ್ಲಿ ಕರಿತೀನಿ ನಾನು ಹೆಲಿಕಾಪ್ಟರ್ ಅಲ್ಲಿ ಕರಿತೀನಿ ಫ್ಲೈಲ್ ಹೋಗ್ಬೇಕಂದ್ರೆ ಮೀಟಿಂಗ್ ಕರೆದ ಬರ್ತೀನಿ ನಿನ್ನೇನ್ ಕರ್ದಿಲ್ವಲ್ಲ ಬಾ ಮೀಟಿಂಗ್ ಅಂತ ನಿನ್ನೆ ಕರೆದಿದ್ವಿ ನಾವು ಮೀಟಿಂಗ್ ನಿನ್ನೆ ಮೀಟಿಂಗ್ ಕರೆದ್ವಿ ನಿನ್ನೇನು ಮೀಟಿಂಗ್ ಕರ್ದಿಲ್ಲ ನೀನ್ ಯಾವನು ಇಲ್ಲ ನೀನು ನಿನ್ನ ಮೇಲೆ ಇರೋ ಕೇಸುಗಳು ನೀನು ಇಟ್ಟು ಹಾಲ್ ಮಾಡಿ ಎಲ್ಲ ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ ಹೋಗ್ಬಿಟ್ಟಿದ್ದಾರೆ ಅಂತ ಅವ್ರನ್ನ ಇಲ್ಲಿ ಮಾಡೋದಕ್ಕೆ ಅದೇ ನಾವೇನು ಮುಟ್ಟಲ್ರಲ್ಲ ಯಾರ ಏನೋ ಮಾತಾಡ್ತಾರಂತ ಸುಮ್ನೆ ಇರೋದಕ್ಕೆ ನಾನೇನು ಬೇರೆ ಅವ್ನಕೊಂಡಿದ್ದೀರ ಪತ್ತೂರ್ ಮಂಜು ನಾನು ಪತ್ತೂರು ಮಂಜು ಯಾವತ್ತು ಸುಮ್ನೆ ಇರೋನಲ್ಲ ನಾನು ಅವನೇನ ತಾಲಿಬಾನ್ ಏಜೆಂಟ್ ಅವನು ತಾಲಿಬಾನ್ ಆರ್ ಎಸ್ ಎಸ್ ಏಜೆಂಟು ಅವ್ನು ಗೆಸ್ಟ್ ಅಲ್ಲಿ ಯಾರು ಕರೀದು ಇವ್ನು ಗೆಸ್ಟ್ ಹೌಸ್ ಅಂದ್ರೆ ನನ್ನ ಗೆಸ್ಟ್ ಹೌಸ್ ನಾನು ಎಲ್ಲಾದರೂ ಕರ್ಕೊಳ್ತೀನಿ ಎಮ್ ಎಲ್ ಎ ನನ್ನ ಡಿಸಿಗ್ನೇಷನ್ ನನ್ನ ಪವರು ನಾನು ಕರೀತೀನಿ ಯಾರು ಕೇಳೋದಕ್ಕೆ ಅದನ್ನು ನಾನು ಎಲ್ಲಾದ್ರೂ ಕರಿತೀನಿ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಅನ್ನು ಒತ್ತಿ